ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸಂದೀಪ್. ಇವತ್ತು ನಾ ಏನು ವಿಷಯ ತೊಗೊಂಬಂದಿನಂದ್ರೆ ಇವತ್ತು ಒಂದು ಖುಷಿಯಾದ ಸುದ್ದಿನ ಹೇಳ್ಕೊಂತೀನಿ ನಿಮ್ಗೆ. ಯಾಕಂದ್ರೆ ಈ ವಿಷಯ ನಿಮ್ಗೆ ಯಾರು ಹೇಳಕ್ಕಿಲ್ಲ, ಆದ್ರೆ ನಾ ಇವತ್ತು ನಿಮ್ಗೆ ಫಸ್ಟ್ ಟೈಮ್ ಹೇಳ್ತೀನಿ. ಏನಂದ್ರೆ ಇದೊಂದು ನಿಮ್ಗೆ ಖುಷಿ ಆಗ್ತದೆ ಇದು. ಯಾಕಂದ್ರೆ ಜಾನಪದದಾಗ ಒಂದು ಸ್ವಲ್ಪ ಒಂದು ಥೋಡೆ ದಿನ ಪ್ರಾಬ್ಲಮ್ ಆಗುತ್ತಿತ್ತು ಜಾನಪದ ಹಾಡುಗಳ್ದಾಗ, ಜಾನಪದ ಸಿಂಗರ್ಗಳು ಬದಲ್ದಾಗ. ಆದರೆ ಈಗ ಅದು ಒಂದು ಸ್ವಲ್ಪ ಕ್ಲಿಯರ್ ಆಗ್ಯದ. ಯಾಕಂದ್ರೆ ಅದು ಇಷ್ಟು ದಿನ ನಾ ಅದ್ರ ಬದಲು ಯಾವುದೇ ವಿಡಿಯೋ ಮಾಡಿಲ್ಲ ನಾನು, ಇದೇ ಫಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಇದು ಒಂದು ಖುಷಿ ವಿಷಯ ಅದ, ಅದ್ರ ಸಲುವಾಗಿ ನಿಮ್ಗೆ ಕೂಡ ಹಂಚ್ಕೊಳ್ತೀನಿ ಅಷ್ಟೇ ನಾ. ಯಾಕಂದ್ರೆ ಏನು ವಿಷಯ ಅದ ಅಂದ್ರೆ ಈಗ ಪರಸುಅಣ್ಣ ಮತ್ತು ಮಾಳಣ್ಣ ಬದಲ್ದಾಗ ಏನೋ ಒಂದು ಥೋಡೆ ದಿನ ಜಗಳಗಳಿದ್ದು, ಅದ್ರ ಸಲಕ ಅವ್ರಿಬ್ರು ಮಂದಿ ಏನೋ ಒಂದು ಯಾವುದೇ ಇರಲಿ ಯಾರಿಗಿರಲಿ ಸ್ವಲ್ಪ ಜಗಳಗಳು ಬರ್ತಿರ್ತಾವೆ ಒಳಗೆ, ಒಂದು ಯಾವುದೇ ಸಣ್ಣ ವಿಷಯ ಆಗಲಿ ದೊಡ್ಡ ವಿಷಯ ಆಗಲಿ ಹಿಂಗೆ ಜಗಳಗಳು ಆಗ್ತಿರ್ತಾವೆ. ಅದ್ರ ಸಲಕ ಅವ್ರದ್ದು ಇಷ್ಟು ದಿನ ಜಗಳ ನಡೆದಿವು. ಆದರೆ ಈಗ ಏನಾಗ್ಯದ, ಅವ್ರಿಬ್ರು ಒಂದು ಒಂದಾಗ್ಯಾರ, ಅದು ಒಂದು ಖುಷಿ ಆಗ್ಯದ ಭಾಳ. ಯಾಕಂದ್ರೆ ನೋಡಿ ಮೊದಲು ಏನು ಮಾಡ್ಯಾರ ಅದು ಗೊತ್ತಿಲ್ಲ, ಆದ್ರೆ ಈಗ ಒಂದಾಗ್ಯಾರ
ಉದಗಟ್ಟಿ ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರಾ ಮಹೋತ್ಸವವಾಗಿ
ಏನೋ ಆಮೇಲೆ ಒಂದಾತಾರಲ್ಲ,
ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಉದಗಟ್ಟಿ ಗ್ರಾಮದಲ್ಲಿ ಉದ್ದಮ ದೇವಿ ಜಾತ್ರಾ ನಿಮಿತ್ತವಾಗಿ
ಭಾಳ ಖುಷಿ ಆಯ್ತು.
ಅದ್ದೂರಿಯಾದ ಕಾರ್ಯಕ್ರಮ ಐತಿ. ಅಲ್ಲಿ ಹೆಂಗೈತಪ್ಪ ಅಂತ ಕೇಳಿದ್ರ ಈಗ ಆಗೋದೇ ಬೇರೆ ಆಗೈತಿ, ಇನ್ನು ಮುಂದೆ ಆಗೋದೇ ಬೇರೆ ಐತಿ.
ಆ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನಾವು ಅಂದ್ರ ಹಂಗಲ್ಲ, ಪರ್ಸು ಮಾವ ಬರತಾನು, ಅವ್ನ ಹಳೆಯ ಮಾಳುನು ಬರಾಕತ್ತಾನು.
ಒಂದು ಜಗಳ
ಈ ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿಗೊಳಿಸ್ತೀವಿ. ಓಕೆ.
ಆಗಿತ್ತು. ಆದರೆ ಈಗ ಅವರಿಬ್ರು ಒಂದು ಒಂದಾಗ್ಯಾರ, ಅದೊಂದು ಖುಷಿ ನಮ್ಗೆ ಜಾನಪದದಾಗ. ಅಂದ್ರೆ ನಮಗೇನು ಯಾವ್ದು ಈ ಜಾನಪದ ಸಾಂಗ್ಗಳದಾಗ ಯಾರು ಜಗಳ ಆಡಬಾರ್ದು, ಎಲ್ಲ ಒಂದಾಗಿರ್ಬೇಕು ಅನ್ನೋದು. ಅದ್ರ ಸಲಕ ಮತ್ತು ನಾ ಈ ವಿಡಿಯೋ ಮಾಡ್ತೀನಿ ನಿಮಗೆ ನೋಡ್ರಿ. ಅದ್ರ ಸಲಕ ಮೊದಲಾಗಿತ್ತು, ಈಗ ಇಬ್ರು ಒಂದು ಒಂದಾಗ್ಯಾರ, ಅದೊಂದು ಖುಷಿ ಆಗ್ಯದ. ಮತ್ತು ನಾ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತು ಪರ್ಸು ಪರಸೋಣ ಮತ್ತು ಮಾಳಣ್ಣಂದು ಏನು ಇಬ್ಬರು ಜನ ಒಂದಾಗಿದೆ, ಎಷ್ಟು ಮಂದಿ ಖುಷಿ ಆಗಿತ್ತು ಅದು ಒಂದು ಸ್ವಲ್ಪ ಕಮೆಂಟ್ ಮಾಡಿರಿ. ಯಾಕಂದ್ರೆ ಅವರೆಲ್ಲ ಒಂದಾಗಿರ್ಬೇಕನ್ನೋದು ನಮ್ದು ಇಷ್ಟ ಅಷ್ಟೇ. ಮತ್ತು ನಾ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಾನು ಈಗ ಮುಂದೆ ಜಾನಪದ ರಿಲೇಟಿವ್ ಇದ್ದಾಗೆ ವಿಡಿಯೋಗಳು ಮಾಡ್ಬೇಕಲ್ಲತ್ತೀನಿ ಈಗ. ಯಾಕಂದ್ರೆ ಅದ್ರ ಬದಲ್ದಾಗಿ ಈಗ ವಿಡಿಯೋಗಳನ್ನ ಮಾಡ್ತೀನಿ ಕಂಟಿನ್ಯೂಸ್ ಆಗಿ. ಮತ್ತು ನಾ ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ಕೋದು ಬರ್ರಿ, ಲೈಕ್ ಕೊಡ್ರಿ ಒಂದು. ಯಾಕಂದ್ರೆ ಮುಂದೆ ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತದೆ.